ತಾಲೂಕಿನ ಮಾಸ್ತಿ ಹೋಬಳಿಯ ಪೊದೆ ಒಬ್ಬಟ್ಟಿ ಗ್ರಾಮದಲ್ಲಿ ವಿವಾದಿತ ರಸ್ತೆ ಜಾಗವನ್ನು ನ್ಯಾಯಾಲಯದ ಆದೇಶದಂತೆ ಗ್ರಾಮಸ್ಥರು ತೆರವುಗೊಳಿಸಲು ಗ್ರಾಮಸ್ಥರ ಅಡ್ಡಿ. ಈ ವೇಳೆ ನ್ಯಾಯಾಲಯದ ಆದೇಶ ಕೇವಲ ಕಲ್ಲುಗಳನ್ನು ತೆರವು ಮಾಡಲು ಹೊರತು ರಸ್ತೆ ನಿರ್ಮಾಣ ಮಾಡಲು ಅಲ್ಲ ಎಂದು ಸ್ವಾಧೀನದಲ್ಲಿರುವ ರೈತರು ಹಾಗೂ ರಸ್ತೆಯಲ್ಲಿ ಅಡ್ಡಿ ಇರುವ ಎಲ್ಲವನ್ನ ತೆರವುಗೊಳಿಸಿ ಓಡಾಡಲು ರಸ್ತೆ ಅನುಕೂಲ ಮಾಡಬೇಕು ಅಂತ ಆದೇಶದಲ್ಲಿದೆ ಅಂತ ಗ್ರಾಮಸ್ಥರು ಮಾತಿಗೆ ಮಾತು ಬೆಳೆಸಿದ ಹಿನ್ನೆಲೆ ಪೊಲೀಸರು ಮಧ್ಯ ಪ್ರವೇಶಿಸಿ ಇಬ್ಬರ ಮನವೊಲಿಸಿದರು. ಸರ್ವೆ ನಂಬರ್ 30ರಲ್ಲಿ 35 ಎಕರೆ ಜಮೀನು, ಸರ್ವೆ ನಂಬರ್ 28ರಲ್ಲಿ 36 ಎಕರೆ ಜಮೀನಲ್ಲಿ 6 ಎಕರೆ ಖರಾಬ್ ಜಮೀನಾಗಿದ್ದು, ಸರ್ವೆ ನಂಬರ್ 30ರ ಗೋಮಾಳ ಜಮೀನಿನಲ್ಲಿ ನೂರಾರು ವರ್ಷದಿಂದ ಓಡಾಡಿಕೊಂಡು ಬರ್ತಾ ಇದ್ದ ಸಾರ್ವಜನಿಕ ದಾರಿಯಾಗಿದ್ದು, ರೈತರು ತಮ್ಮ ಹೊಲ ತೋಟಗಳಿಗೆ ಬಂಡಿ, ಟ್ರ್ಯಾಕ್ಟರ್ ಹೋಗುವುದಕ್ಕೆ ಮತ್ತು ಹಸು, ಕುರಿ, ಮೇಕೆಗಳನ್ನು ಮೇಯಿಸೋಕೆ ಇರುವಂತಹ ಸರ್ಕಾರ ದಾರಿಯನ್ನು ಬಲಾಢ್ಯರು ಅಡ್ಡಪಡಿಸಿ ನಿರಂತರ ರೈತರಿಗೆ ಮತ್ತು ಗ್ರಾಮದ ಜನರಿಗೆ ತೊಂದರೆ ನೀಡ್ತಾ ಇದ್ದಾರೆ ಅಂತ ಗ್ರಾಮದ ಜನರು ಆರೋಪಿಸಿದ್ದಾರೆ. ಈ ವಿಚಾರವಾಗಿ ಕೆಲವು ಮುಖಂಡರು ನ್ಯಾಯಾಲಯದ ಮೊರೆ ಹೋಗಿ ಸಾರ್ವಜನಿಕ ದಾರಿಯ ವಿಚಾರವಾಗಿ ದಾವೆ ಹೂಡಿದ್ದಾರೆ. ಸಿವಿಲ್ ಜಡ್ಜ್ ಮತ್ತು ಜೆಎಂಎಫ್ಸಿ ಮಾಲೂರು ನ್ಯಾಯಾಲಯದಲ್ಲಿ ಎರಡೂ ಕಡೆ ವಿಚಾರಿಸಿ ಯಥಾಪ್ರಕಾರ ರಸ್ತೆಯನ್ನು ತೆರವುಗೊಳಿಸಿ ಎಂದಿನಂತೆ ಸಾರ್ವಜನಿಕರಿಗೆ ಹೊಲ ತೋಟಗಳಿಗೆ ಬಂಡಿ, ಟ್ರ್ಯಾಕ್ಟರ್ ಹಾಗೂ ರೈತರು ಓಡಾಡಲು ಯಾವುದೇ ಅಡೆತಡೆ ಇದ್ದರೆ ತೆರವುಗೊಳಿಸಬೇಕೆಂಬ ಆದೇಶ ಮಾಡಿದ್ದು, ಇದನ್ನು ಒಪ್ಪದ ಗ್ರಾಮದ ಮೇಲ್ವರ್ಗದ ಜನರು ನ್ಯಾಯಾಲಯದ ಜಾರಿ ಮಾಡಿದ ಕಾನೂನನ್ನು ಉಲ್ಲಂಘನೆ ಮಾಡಿ ಸಾರ್ವಜನಿಕ ರಸ್ತೆಗೆ ಅಡ್ಡಿಪಡಿಸಿ ರೈತರ ಮೇಲೆ ನಿಂದಿಸಿದ್ದಾರೆ. ಪೊಲೀಸ್ ಇಲಾಖೆ ಭೇಟಿ ನೀಡಿ ನ್ಯಾಯಾಲಯದ ಆದೇಶವನ್ನು ನೋಡಿಯೂ ಸುಖ ಸುಮ್ಮನೆ ಹೋಗಿರುವುದು ದೊಡ್ಡ ದುರಂತವಾಗಿದೆ ಅಂತ ಗ್ರಾಮದ ರೈತರು ತಮ್ಮ ನೋವನ್ನು ವ್ಯಕ್ತಪಡಿಸಿದ್ದಾರೆ. ಮುಂದಿನ ನ್ಯಾಯಕ್ಕಾಗಿ ಎಸ್ಪಿ ಅವರನ್ನ ಭೇಟಿ ಮಾಡುವುದಾಗಿ ತಿಳಿಸಿದ್ದಾರೆ.
ಇದು ಬರೀ ಗೋಮಾಳ ಜಮೀನು ಇಲ್ಲಿವರೆಗೂ ಇದೆ, ಗೋಮಾಳ ಜಮೀನು ಇದೆ, ಗೋಮಾಳ ಜಮೀನು ಅಲ್ಲಿವರೆಗೂ ಇದೆ. ಅಲ್ಲಾದ್ಮೇಲೆ ಎಂಡ್ ಆಗಿದೆ. ಸರ್ವೆ ನಂಬರ್ 28 ಅಲ್ಲಿ ಅವಕಾಶ ಇಲ್ಲ. ಆದರೂ ಕೂಡ ಸರ್ವೆ ನಂಬರ್ 28 ಇದೆಲ್ಲ ಸರ್ವೆ ನಂಬರ್ 28ಗೆ ಬರುತ್ತೆ. ನಾವು ಶೀಘ್ರವೇ ಮಾನ್ಯ ತಹಶೀಲ್ದಾರ್ಗೆ ಮನವಿಯನ್ನು ಕೊಟ್ಟು ಆದಷ್ಟು ಬೇಗ ಸರ್ವೆಯನ್ನು ಮಾಡಿಸ್ತೀವಿ ನಾವು. ಅದ್ರ ಪ್ರಕಾರ ಈಗ ಏನು ಮಾನ್ಯ ನ್ಯಾಯಾಲಯದ ಮೇಲೆ ಗೌರವ ಇದೆ, ಆ ಗೌರವ ಪ್ರಕಾರ ಕಲ್ಲು ತೆಗೆಯೋದಕ್ಕೆ ಅವಕಾಶ ಕೊಟ್ಟಿದ್ರು, ಕಲ್ಲು ತೆಗೆಸಿದ್ದೀವಿ ನಾವು. ಕಲ್ಲು ತೆಗೆಯೋದಕ್ಕೆ ಯಾವುದೇ ರೀತಿ ಅಭ್ಯಂತರ ನಮ್ಮದಿಲ್ಲ. ಮಾನ್ಯ ನ್ಯಾಯಾಲಯದ ಮೇಲೆ ಗೌರವ ಇಟ್ಕೊಂಡು ಅದು ಅದೇ ಕಾರಣದಿಂದಾಗಿ ಕಲ್ಲು ತೆಗೆಯೋದಕ್ಕೆ ಅವಕಾಶ ಕೊಟ್ಟು, ಬಟ್ ಇದರ ರೋಡ್ ಫಾರ್ಮೇಷನ್ಗೆ ಯಾವುದೇ ರೀತಿ ಅವಕಾಶ ಇಲ್ಲ. ಬೇಕಾದ್ರೆ ನಿಮಗೆ ಮೀಡಿಯಾ ಮುಖಾಂತರಕ್ಕೆ ಮನವಿ ಮಾಡ್ತಾ ಇದ್ದೀನಿ. ಆರ್ಡರ್ ಕಾಪಿ ಇದೆ, ಆರ್ಡರ್ ಕಾಪಿ ದಯವಿಟ್ಟು ಓದ್ ನೋಡಿ ನೀವು. ಫಾರ್ಮೇಷನ್ಗೆ ಅವಕಾಶ ಇಲ್ಲ. ಮಾನ್ಯ ನ್ಯಾಯಾಲಯ ಕೂಡ ಆರ್ಡರ್ ಮಾಡೋದು ಅದೇ ರೀತಿ.
ನ್ಯಾಯಾಲಯದ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಅಲ್ಲೇ ಹೋಗಿ ಕೇಳ್ಬೋದು, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ನ್ಯಾಯಾಲಯ ಏನು ಆದೇಶ ಮಾಡ್ತಾ ಇದೀವಿ.
ನ್ಯಾಯಾಲಯಕ್ಕೆ ಧಿಕ್ಕರಿಸ್ತೀವಿ ನಾವು. ನ್ಯಾಯಾಲಯದ ಮೇಲೆ ಗೌರವ ಇರೋದಕ್ಕೋಸ್ಕರ ಸೈಲೆಂಟ್.
ಮಾಡ್ತಾ ಇಲ್ಲ.
ಈಗ ಆಯ್ತು, ಹಳ್ಳಗಳೆಲ್ಲ ಯಾರು ಮಾಡಿದ್ದಾರೆ?
ತೆಗ್ದಿದ್ದೀವಿ ನಾವು. ಯಾವುದೇ ರೀತಿ ನ್ಯಾಯಾಲಯಕ್ಕೆ ಧಕ್ಕೆ ತರುವಂತ ಕೆಲಸ ಮಾಡಿಲ್ಲ ನಾವು ಇದುವರೆಗೂ.
ಕಲ್ ತೆಗಿಬೇಕು. ಹಳ್ಳಗಳು ಯಾರು ಮಾಡಿದ್ದಾರೆ?
ಹಳ್ಳಗಳು ಯಾರು ಮಾಡಿಲ್ಲ. ಅಲ್ಲಿ ಕಲ್ಲಲ್ಲಿ ತೆಗ್ದಿದ್ರೆ ತಿರ್ಗಾ ಅಲ್ಲಿ ಹಾಕಿದಾರೆ.
ಅಲ್ಲಿ ಹಳ್ಳಗಳು ಇದಾವೆ, ಉದ್ದಕ್ಕೂ ಹಳ್ಳಗಳಿದೆ. ಹಳ್ಳು ಮುಚ್ಚೋದಕ್ಕೂ ಹೇಳಿದಾರೆ ಅಲ್ಲಿ.
ಯಾವುದೇ ಹಳ್ಳಗಳು ತೆಗ್ದಿಲ್ಲ.
ಆದ್ರೆ ನೀಟಾಗಿ ಓದ್ಕೊಳ್ಳಿ ನೀವು.
ಹಳ್ಳಗಳು ಯಾವ್ದು ಅಲ್ಲಿ ತೋರ್ಸ್ಬಿಡಲ್ಲ, ಅಲ್ಲಿ
ಹಳ್ಳ ಎಲ್ಲಿ
ನೋಡಿ, ಆರ್ಡರ್ ಕಾಪಿ ಇದೆ ನೋಡಿ ಸರ್.
ತೋರ್ಸದ್ರಲ್ಲಿ ತೋರ್ಸು,
ಮೀಡಿಯಾಗೆ ದಯವಿಟ್ಟು
ಅಬ್ಸ್ಟ್ರಕ್ಷನ್ ಅಂದ್ರೆ ಏನಂತ?
ತೋರ್ಸಲ್ಲಿ.
ಅಬ್ಸದಲ್ಲಿ ನಮ್ಮ ಆಗಿರೋದನ್ನ ನಾವೇನೋ ತೊಂದರೆ ಮಾಡಿಲ್ಲ.
ನ್ಯಾಯಾಲಯದಲ್ಲಿ ಆಗಿರೋದಕ್ಕೆ ನಾವು ಹೇಳ್ತಿದೀವಿ. ನಾವು ನ್ಯಾಯದ ಮೇಲೆ ಗೌರವ ಇಟ್ಕೊಂಡು ಹೇಳ್ತಾ ಇದೀವಿ.
ನಾವ್ ಇಷ್ಟು ವರ್ಷ ಕಾದ್
ಆದ್ರೆ ಬಂಡೆ ತೆಗಿಯಕ್ಕೆ ಕೇಳಿದರೆ ಸ್ಟೋನ್ ತೆಗಿ ರಿಮೂವ್ ಮಾಡಿದ್ದಾರೆ, ಕ್ಲೀನಾಗೆಲ್ಲ ಬಂಡೆಗಳು ತೆಗ್ದಿದ್ದಾರೆ, ಆ ಕಡೆ ಸೈಡ್ ಬಿಟ್ಟಿದ್ದಾರೆ.
ಇನ್ನೇನ್ ಮಾಡ್ತಾ ಇದಾರೆ ಈಗ? ಇನ್ನೇನ್ ಮಾಡ್ತಾ ಇದಾರೆ?
ಫಾರ್ಮೇಶನ್ ನ್ಯಾಯಾಲಯ ಕೂಡ ಅಷ್ಟೇ ರೋಡ್ ಫಾರ್ಮೇಶನ್ಗೆ ಅವಕಾಶ ಕೊಟ್ಟಿಲ್ಲ.
ದಾರಿಯಲ್ಲಿ ಓಡಾಡ್ತಾ
ದಯವಿಟ್ಟು ನೀವು ಇದನ್ನ ಯಾವುದೇ ರೀತಿಯಾದ ತಿರ್ಸ ಆದೇಶ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ನಡ್ಕೊಳ್ಬೇಕಂತ ಹೇಳ್ಬಿಟ್ಟು ನಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಇದೀವಿ. ಅದಕ್ಕೆ ತೊಂದರೆ ಮಾಡೋದ್ರಿಂದ ನ್ಯಾಯಾಲಯ ಗೌರವ ಕೊಡೋಲ್ಲ ಅಂತ ಹೇಳಿ ಹೇಳ್ತಾ ಇದಾರೆ. ಅದನ್ನ ದಯವಿಟ್ಟು ಮೀಡಿಯಾದವರು ಅವ್ರು ಹೇಳ್ತಾರೆ, ಅದನ್ನೆಲ್ಲ ರೆಕಾರ್ಡ್ ಮಾಡಿ ಯಥಾವತ್ತಾಗಿ ಹಂಗೆ ಕೊಡ್ಬೇಕು ಅಂತೇಳಿ. ಮಾನ್ಯ ನ್ಯಾಯಾಲಯಕ್ಕೆ ಘನತಕ್ಕ ನ್ಯಾಯಾಲಯಕ್ಕೆ ಗೌರವ ಕೊಡ್ತಾ ಇಲ್ಲ. ದಯವಿಟ್ಟು ಎಲ್ಲರ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ, ಅದಕ್ಕೆ ನ್ಯಾಯ ಕೊಡಿಸಿ ಅಂತೇಳಿ. ಯಾಕಂದ್ರೆ ಇದು ಮೊದಲು ರಸ್ತೆ ಓಡಾಡಂತ ರಸ್ತೆ, ಜನಗಳು ಸಾರ್ವಜನಿಕ ಓಡಾಡ್ತಕ್ಕಂಥ ರಸ್ತೆನ ಮತ್ತೆ ಅಬ್ಸ್ಟ್ರಕ್ಷನ್ ಮಾಡಿದ್ರು. ನ್ಯಾಯಾಲಯ ಅದನ್ನ ಪರಿಶೀಲನೆ ಮಾಡಿ ಈಗ ತೆರವುಗೊಳಿಸ್ತು. ಮತ್ತೆ ಅದನ್ನ ಮತ್ತೆ ಅವ್ರು ತೊಂದರೆನ ಮಾಡ್ತಾ ಇರೋದು. ಫಾರ್ಮೇಶನ್ ಮಾಡ್ತಾ ಇದ್ರೆ, ಅದ್ ಮಾಡ್ತಾ ಇದ್ರೆ ಸುಮ್ಮನೆ ಇಲ್ದೇ ಇಲ್ದೆ ಹೇಳಿ ಹೇಳ್ತಾ ಇದಾರೆ. ಕಲ್ ತೆಗ್ತಾರೆ, ಹಳ್ಳ ಮುಚ್ಚಲ್ಲ ಅಂದ್ರೆ ಏನ್ ಹಳ್ಳ ಯಾವ್ದು ಮಾಡ್ತಾ ಇದೆ ಫಾರ್ಮೇಶನ್?
ದಯವಿಟ್ಟು ದಯವಿಟ್ಟು ಸರ್ ನೀವು ವಿಡಿಯೋ ಮಾಡಿ, ದಯವಿಟ್ಟು ನಿಮ್ಮ ಮಾಡ್ತಾ ಇದ್ದಾರೆ ನೋಡಲ್ಲಿ.
ಅದ್ ಮಣ್ಣು, ಅದು ಹಳ್ಳಗಳಿದೆ,
ದಯವಿಟ್ಟು ಮೊನ್ನೆ ಮೀಡಿಯಾ ಅವ್ರು ಹೋಗಿ ನೋಡ್ಬೇಕು, ವೀಕ್ಷಣೆ ಮಾಡಿ, ನೀವೇ ವೀಕ್ಷಣೆ ಮಾಡಿ, ವೀಕ್ಷಣೆ ಮಾಡ್ಬಿಟ್ಟು ನೋಡ್ಬಿಟ್ಟು ನೀವೇ ಕಲಿಸಿದ್ರೆ ಪರವಾಗಿಲ್ಲ, ನಮಗೇನು ತೊಂದರೆ ಇಲ್ಲ.
ಹಳ್ಳ ಮುಚ್ಚಿದಲ್ಲಿ ಓಡಾಡೋದು ಹೆಂಗೆ?
ನೀವೇ ಹಳ್ಳ ಎಲ್ಲೂ ಇಲ್ಲ, ಅದು ಕಾಲುವೆ,
ಹಳ್ಳ ಇದೆಯಲ್ಲ, ಹಳ್ಳ
ಅದೇನು ಓ ಇವಾಗ
ಅದು ಕಾಲುವೆ ಕಾಲುವೆ ಇರುತ್ತೆ, ಹಳ್ಳ ಇರ್ತೈತೆ.
ಯಾರು ಮಾಡಿದ ಹಳ್ಳ? ಅದ್ ಕಾಲುವೆ ಹೋಯ್ತಾ ಮೊದ್ಲು?
ನೀನು
ನೀವೇ ಹೇಳ್ತಿರೋದು ಕಾಲುವೆ, ಅದು ಕಾಲುವೆ ಅವಕಾಶ ಇಲ್ಲ.
ನೀವ್ ಏನ್ ಬೇಕೋ ಹೇಳ್ತೀರಿ ನೀವು.
ನಾವ್ ಹೇಳ್ತಿರೋದಲ್ಲ, ನಾವು ಮೀಡಿಯಾ ಇದೆಯಲ್ಲ, ಮೀಡಿಯಾ ತೋರ್ಸು, ಮೀಡಿಯಾ ಇದೆಯಲ್ಲ, ಮೀಡಿಯಾ ಮುಖಾಂತರ ತೋರ್ಸು.
ಈಗ ನೀವು ಆ ತೊಂದರೆ ಮಾಡಕ್ಕೆ ಬಂದ್ ಈಗ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನ್ಯಾಯಾಲಯ ಆದೇಶ ಮಾಡಿ.
ಏನ್ ಮಾಡಿದ್ದಾರೆ? ಒತ್ತುವರಿ ಮಾಡಿದ್ದಾರೆ.
ಅದು ನೋಡ್ಬಿಟ್ಟ ಚಿಕ್ಕ ಕ್ಯಾಮರಾ.
East West.